ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Krishna ಪಕ್ಷದಲ್ಲಿ ಬಂದಿರುವಂಥ ಏಕಾದಶಿನ ನಾವು ಯೋಗಿನಿ ಏಕಾದಶಿ ಅಂತ ಕರಿತೀರಿ. ಈ ಏಕಾದಶಿ ನಾಲ್ಕು ವಿಶೇಷ ಯೋಗಗಳಲ್ಲಿ ಬಂದಿದೆ. ಹಾಗಾಗಿ ನಾಳೆ ಬೆಳಗ್ಗೆ ಸ್ನಾನ ಮಾಡಬೇಕಂದ್ರೆ ನಾವು ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಏಕಾದಶಿ ಒಂದನೇ ತಾರೀಕ ಅಥವಾ ಎರಡನೇ ತಾರೀಕ ಅಂತ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಹಾಗಾಗಿ ಯಾವತ್ತು ನಮಗೆ ಏಕಾದಶಿ ತಿಥಿ ಪ್ರಾರಂಭ ಆಗುತ್ತೆ, ಯಾವತ್ತು ಮುಕ್ತಾಯ ಆಗುತ್ತೆ, ನಾವು ಉಪವಾಸವನ್ನು ಯಾವ ದಿನದಿಂದ ಸ್ಟಾರ್ಟ್ ಮಾಡಬೇಕು, ಯಾವ ದಿನ ನಾವು ಉಪವಾಸವನ್ನು ಬಿಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ಜುಲೈ ಒಂದನೇ ತಾರೀಕು ನಮಗೆ ಹತ್ತು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಮಂಗಳವಾರ ಎರಡನೇ ತಾರೀಕು ಎಂಟು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನಾಳೆ ಮಂಗಳವಾರ ನಾವು ಏಕಾದಶಿಯನ್ನು ಆಚರಣೆ ಮಾಡಬೇಕಾಗತ್ತೆ. ಇನ್ನು ಉಪವಾಸ ಅಂತ ಬಂದರೆ ಯಾವಾಗಿಂದ ಉಪವಾಸ ಮಾಡಬೇಕು ಅನ್ನೋದಾದರೆ ಒಂದನೇ ತಾರೀಕು ರಾತ್ರಿಯಿಂದನೇ ಉಪವಾಸವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಇನ್ನು ಒಂದನೇ ತಾರೀಕು ರಾತ್ರಿನೇ ನೀವೇನಾದರೂ ಫಲಹಾರ ತಗೊಂಡು ಹಣ್ಣಾದರೂ ತೊಗೊಬೋದು, ಇಲ್ಲಾಂದರೆ ಉಪ್ಪಿಟ್ಟು ಅಥವಾ ಏನಾದರೂ ನಿಮಗೆ ಉಪವಾಸ ಇರೋಕ್ಕಾಗತ್ತೆ ಅಂದರೆ ಉಪವಾಸ ಇರ್ಬೋದು, ಉಪವಾಸ ಇರೋಕ್ಕಾಗಲ್ಲ ಅಂದರೆ ನೀವು ಲೈಟಾಗಿ ಏನಾದರೂ ಟಿಫನ್ ಕೂಡ ಮಾಡ್ಕೊಬೋದು. ಇನ್ನು ನೀವು ಮಂಗಳವಾರ ಮಾತ್ರ ಪೂರ್ತಿಯಾಗಿ ಉಪವಾಸ ಇರಬೇಕಾಗತ್ತೆ. ಇನ್ನು ಬುಧವಾರ ನೀವು ಬೆಳಗ್ಗೆ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಏಳು ಗಂಟೆ ಹತ್ತು ನಿಮಿಷದ ಒಳಗಡೆ ನೀವು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ನೀವು ಉಪಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಶ್ರೀಕೃಷ್ಣನು ಕೂಡ ಯುಧಿಷ್ಠಿರನಿಗೆ ತಿಳಿಸಿರುವಂಥದ್ದು ಈ ಯೋಗಿನಿ ಏಕಾದಶಿಯನ್ನು ಯಾರೆಲ್ಲ ಉಪವಾಸವಿದ್ದು ಆಚರಣೆ ಮಾಡ್ತಾರೋ ಅಂಥವರು ಭೂಮಿಯ ಮೇಲೆ ಎಲ್ಲ ರೀತಿಯ ಸಂತೋಷಗಳನ್ನು ಪಡೀತಾರೆ ಅಂತ ಶ್ರೀಕೃಷ್ಣನು ಕೂಡ ಹೇಳಿದ್ದಾರೆ. ಹಾಗೆಯೇ ಎಂಬತ್ತೆಂಟು ಸಾವಿರ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿದಷ್ಟು ಫಲ ಕೂಡ ಸಿಗುತ್ತೆ, ಹಾಗೆಯೇ ವೈಕುಂಠ ಕೂಡ ಪ್ರಾಪ್ತಿ ಆಗುತ್ತೆ ಅಂತಲೇ ತಿಳಿಸಿದ್ದಾರೆ. ನಾಲ್ಕು ವಿಶೇಷ ಯೋಗಗಳು ಯಾವುವು ಅನ್ನೋದಾದರೆ ಧೃತಿ ಯೋಗ, ತ್ರಿಪುಷ್ಕರ ಯೋಗ, ಸರ್ವಾರ್ಥ ಸಿದ್ಧಿ ಯೋಗ, ಶಿವವಾಸಾಯಿ ಯೋಗ, ಇವು ನಾಲ್ಕು ಯೋಗಗಳು ಬಂದಿದೆ. ಹಾಗಾಗಿ ಈ ದಿನ ನೀವು ಉಪವಾಸವಿದ್ದು ಶ್ರೀಹರಿಯನ್ನ, ವಿಷ್ಣು ದೇವರನ್ನ ಪೂಜೆ ಮಾಡಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದು ಸ್ನಾನ ಮಾಡೋ ಸಮಯದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ನಾವು ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಏಕಾದಶಿಯ ದಿನಗಳಲ್ಲಿ ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈಗ ನಾವು ಗಂಗಾ ನದಿ ಹತ್ರ ಹೋಗೋಕ್ಕಾಗಲ್ಲ, ಸ್ನಾನ ಮಾಡೋಕ್ಕಾಗಲ್ಲ ಅನ್ನೋರು ನೀವು ಸ್ವಲ್ಪ ಬಕೆಟ್ ನೀರಿಗೆ ಗಂಗಾ ಜಲವನ್ನು ಹಾಕ್ಕೊಂಡು ಒಂದು ಮೂರ್ನಾಲ್ಕು ಡ್ರಾಪ್ ಹಾಕ್ಕೊಂಡು ನೀವು ಸ್ನಾನ ಮಾಡಿದ್ರಾಯ್ತು. ಈಗಂತೂ ಎಲ್ಲ ಕಡೆ ಅಂಗಡಿಗಳಲ್ಲಿ, ಪೂಜಾ ಸ್ಟೋರ್ಗಳಲ್ಲಿ, ಪೋಸ್ಟ್ ಆಫೀಸಲ್ಲಿ ಎಲ್ಲ ಕಡೆ ಈಗ ಗಂಗಾ ಜಲ ಅಂತ ಸಿಗ್ತಾ ಇದೆ. ಹಾಗಾಗಿ ಒಂದು ಬಾಟಲ್ ತೊಗೊಂಬಂದು ಇಟ್ಕೊಂಡ್ರೆ ನೀವು ಸ್ನಾನ ಮಾಡೋದಕ್ಕೆಲ್ಲ ನಿಮಗೆ ಉಪಯೋಗಿಸ್ಬೋದು. ಇನ್ನು ಅದ್ರ ಜೊತೆ ನೇರಳೆ ಹಣ್ಣಿನ ಎಲೆಯನ್ನು, ಇದನ್ನು ಸರಿಯಾಗಿ ನೋಡ್ಕೊಳ್ಳಿ, ನೇರಳೆ ಹಣ್ಣಿನ ಎಲೆಯನ್ನು ನೀವು ಸ್ನಾನದ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಅದ್ರ ಜೊತೆ ನೀವು ತುಳಸಿ ದಳವನ್ನು ಯಾವುದೇ ಕಾರಣಕ್ಕೂ ಇವತ್ತು ಮತ್ತು ನಾಳೆ ತುಳಸಿ ಗಿಡದಲ್ಲಿ ನೀವು ಎಲ್ಲ ನೀವು ತುಳಸಿಯನ್ನು ಕೀಳಬಾರ್ದು. ಹಾಗಾಗಿ ನೀವೆಲ್ಲಾದರೂ ಈಗ ಮಾರ್ತಾ ಇರ್ತಾರಲ್ಲ ಅಂಥ ಕಡೆ ತೊಗೊಂಬಂದು ಇಟ್ಕೊಂಡು ನಾಳೆ ಬೆಳಗ್ಗೆ ನೀವು ಸ್ನಾನ ಮಾಡೋ ನೀರಿಗೆ ತುಳಸಿ ದಳವನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಇನ್ನು ಅದ್ರ ಜೊತೆ ನೀವು ಪಚ್ಚ ಕರ್ಪೂರವನ್ನು ಹಾಕಿ ಸ್ನಾನ ಮಾಡಬೇಕಾಗತ್ತೆ. ಇಷ್ಟು ಇದ್ದರೆ ಸಾಕು. ನಾಲ್ಕು ವಸ್ತುಗಳನ್ನು ನೀವು ಹಾಕ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ಅಕಸ್ಮಾತ್ ನನಗೆ ಇಲ್ಲ ಹಾಕೋಕ್ಕೆ ಆಗಲ್ಲ, ವಸ್ತು ಸಿಗುತ್ತೆ ನೋಡಿ. ನಾಲ್ಕು ವಸ್ತುಗಳಲ್ಲಿ ನಿಮ್ಗೆ ಯಾವುದು ಸಿಗುತ್ತೋ ಅದನ್ನು ನಾಳೆ ಬೆಳಗ್ಗೆ ಸ್ನಾನ ಮಾಡೋ ನೀರಿಗೆ ನೀವು ಹಾಕ್ಕೊಂಡು ಒಂದು ಐದು ನಿಮಿಷಗಳ ಕಾಲ ಬಿಟ್ಟು ನೀವು ಸ್ನಾನ ಮಾಡಬೇಕಾಗತ್ತೆ. ನಂತರ ನೀವು ಸ್ನಾನ ಎಲ್ಲ ಆದಮೇಲೆ ದೇವ್ರ ಮನೆಗೆ ಬಂದು ನೀವು ವಿಷ್ಣು ದೇವರನ್ನು ಪೂಜೆ ಮಾಡಬೇಕು. ಬೆಳಗ್ಗೆನೇ ನೀವು ಒಂದು ಸ್ವಲ್ಪ ಅಕ್ಷತೆ ಹೂವನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಸಂಕಲ್ಪ ಮಾಡ್ಕೊಬೇಕು. ಇವತ್ತಿನ ದಿನ ಪೂರ್ತಿಯಾಗಿ ನಾನು ಉಪವಾಸವಿರ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಅಕ್ಷತೆಯನ್ನು ವಿಷ್ಣು ದೇವರ ಫೋಟೋ ಮುಂದೆ ಆಗಲಿ ಅಥವಾ ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದೆ ನೀವು ಸಮರ್ಪಣೆ ಮಾಡಬೇಕಾಗತ್ತೆ. ಇನ್ನು ಸಾಯಂಕಾಲ ತನಕ ಉಪವಾಸವಿದ್ದು ಸಾಯಂಕಾಲ ನೀವು ವಿಷ್ಣು ದೇವರನ್ನು ಪೂಜೆ ಮಾಡಬೇಕಂದ್ರೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳೋದಾಗಲಿ ಅಥವಾ ಗಜೇಂದ್ರ ಮೋಕ್ಷವನ್ನು ಹೇಳ್ಕೊಳ್ಳೋದಾಗಲಿ ಈ ರೀತಿಯಾಗಿ ಪಾರಾಯಣ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ತುಳಸಿ ದಳಗಳು ಅಂದರೆ ವಿಷ್ಣುಗೆ ತುಂಬಾ ಪ್ರಿಯ. ಒಂದೊಂದೇ ತುಳಸಿ ದಳವನ್ನು ನೀವು ಅರ್ಪಣೆ ಮಾಡ್ತಾ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ನೂರ ಎಂಟು ಸಾರಿ ಹೇಳ್ಕೊಂಡು ನೂರ ಎಂಟು ತುಳಸಿ ದಳಗಳಿಂದ ನೀವು ಅರ್ಚನೆ ಮಾಡಬೇಕಾಗತ್ತೆ. ಇನ್ನು ಅದ್ರ ಜೊತೆ ಮಹಾಲಕ್ಷ್ಮಿಯನ್ನು ಕೂಡ ಬೇಡಿಕೊಂಡು ನೀವು ಲಕ್ಷ್ಮಿಗೆ ಕುಂಕುಮಾರ್ಚನೆ ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ನಾಳೆ ಸಾಯಂಕಾಲ ನೀವು ಈ ಒಂದು ತುಪ್ಪದ ದೀಪವನ್ನು ಹಚ್ಚಿ ನೀವು ನಂತರ ಪ್ರಸಾದವಾಗಿ ನೀವು ಏನಾದರೂ ಸಿಹಿ ತಿಂಡಿಯನ್ನು ಇಡಬೇಕಾಗತ್ತೆ. ಇನ್ನು ನಾಳೆ ಎಲ್ಲ ಪೂಜೆ ಎಲ್ಲ ನಿಮ್ಮ ಮನೇಲಿ ಪೂಜೆ ಎಲ್ಲ ಆದಮೇಲೆ ನೀವು ದೇವಸ್ಥಾನಕ್ಕೆ ಹೋಗಬೇಕಂದ್ರೆ ನೀವು ದೇವಸ್ಥಾನಕ್ಕೆ ಈ ಎರಡು ವಸ್ತುಗಳು ಕೊಟ್ಟು ಬಂದರೆ ತುಂಬಾ ಒಳ್ಳೆಯದಾಗುತ್ತೆ, ನಿಮ್ಮ ಕಷ್ಟಗಳು ಬಗೆಹರಿಯುತ್ತೆ. ಯಾವುವು ಅವು ಎರಡು ವಸ್ತುಗಳು ಅನ್ನೋದಾದರೆ ಜೋಡಿ ತೆಂಗಿನಕಾಯಿ ಅಂದರೆ ಎರಡು ತೆಂಗಿನಕಾಯಿ, ಅದ್ರ ಜೊತೆ ಒಂದು ಐವತ್ತು ಗ್ರಾಮ್ ಆಗಷ್ಟು ಬಾದಾಮಿ ವಸ್ತುಗಳನ್ನು ನೀವು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಆಗ್ಬೋದು ಅಥವಾ ವಿಷ್ಣು ದೇವರ ದೇವಸ್ಥಾನ ಆಗ್ಬೋದು, ಇಲ್ಲಾಂದರೆ ಕೃಷ್ಣನ ದೇವಸ್ಥಾನ ಎಲ್ಲಿರುತ್ತೋ ಅಲ್ಲಿ ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನಕ್ಕೆ ತೊಗೊಂಡೋಗಿ ಎರಡು ಜೋಡಿ ತೆಂಗಿನಕಾಯಿ ಅಂದರೆ ಎರಡು ತೆಂಗಿನಕಾಯಿ ಒಂದು ಐವತ್ತು ಗ್ರಾಮ್ ಆಗಷ್ಟು ನೀವು ಬಾದಾಮನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಬೇಕು.
ಎರಡು
ನಿಮಗೇನು ಕಷ್ಟ ಇದೆ ಅದನ್ನೆಲ್ಲ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಅಲ್ಲಿ ಪುರೋಹಿತರಿರ್ತಾರಲ್ಲ, ಪುರೋಹಿತರಿಗೆ ನೀವು ಕೊಡಬೇಕಾಗತ್ತೆ. ನೀವು ವೆಂಕಟೇಶ್ವರ ಸ್ವಾಮಿ ಪಾದದ ಹತ್ರ ಹಿಡಿ ಅಂತ ನೀವು ಕೊಡಬೇಕಾಗತ್ತೆ. ಕೊಟ್ಟು ನೀವು ನಂತರ ನೀವು ಅಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಅಥವಾ ನಮಸ್ಕಾರ ಮಾಡಿಕೊಂಡು ನೀವು ಬರಬೇಕಂದ್ರೆ ಆ ತೆಂಗಿನಕಾಯಿ ಮತ್ತು ಬಾದಾಮನ್ನು ವಾಪಸ್ ತರಬಾರ್ದು ಯಾವುದೇ ಕಾರಣಕ್ಕೂ. ನೀವು ದೇವ್ರಿಗೇನೆ ಅರ್ಪಣೆ ಮಾಡಬೇಕಾಗತ್ತೆ. ನಂತರ ನೀವು ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಯೋಗಿನಿ ಏಕಾದಶಿಯಿಂದ ತೆಂಗಿನಕಾಯಿ ಮತ್ತು ಬಾದಾಮನ್ನು ಕೊಡೋದು ಮಿಸ್ ಮಾಡಬೇಡಿ, ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಕಷ್ಟಗಳು ಕಳೆಯೋ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಯೋಗಿನಿ ಏಕಾದಶಿ, ತುಂಬಾ ಒಳ್ಳೆಯದು. ನಾಳೆ ದಿನ ಉಪವಾಸವಿದ್ದು ಮನೇಲಿ ಪೂಜೆ ಮಾಡಿಕೊಂಡು ಈ ರೀತಿಯಾಗಿ ದೇವಸ್ಥಾನಕ್ಕೂ ಕೂಡ ಕೊಟ್ಟು ಬನ್ನಿ. ಇನ್ನು ಸ್ನಾನ ಮಾಡೋ ನೀರಿಗೆ ಈ ವಸ್ತುಗಳಲ್ಲಿ ನಾಲ್ಕು ವಸ್ತುಗಳಲ್ಲಿ ನಿಮ್ಗೆ ಯಾವ ತೀರುತ್ತೋ ಮನೇಲಿ ಅದನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಎಲ್ಲರೂ ಆಚರಣೆ ಮಾಡ್ಕೊಳ್ಳಿ, ವಿಷ್ಣು ದೇವರ ಅನುಗ್ರಹ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.